ನೀವು
ಅಂದರೆ ನಕ್ಸಲ್ ಶುರುವಾದದ್ದು ಬೆಂಗಳೂರಿನಿಂದಲೇ, ಯಾವುದೋ ಕಾಡಲ್ಲೆಲ್ಲ.
ಹೌದು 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 ಇಲ್ಲ ಇಲ್ಲ ಅವಾಗ ಲೆನಿನ್ ಹೇಳಿದರು, imperialism is is the highest stage of capitalism ಅಂತ ಹೇಳಿದರು. ಈ ಸೂತ್ರವನ್ನು ಅಳವಡಿಸಿ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೈನಾ ಕ್ರಾಂತಿಯನ್ನು ಸಾಧಿಸಿದರು ಮಾವೋ ಅವರು. ಅದಾಗಿ ಮೂರು ದಶಕದಲ್ಲಿ ಇವತ್ತು ಚೈನಾ ದೇಶ number one economy in the world.
ಹೌದು.
M L M ಚಿಂತನೆಗಳು ಅಂತ ಹೇಳ್ತಾರೆ ಅವರು. ಪ್ರಭುತ್ವ ಶಕ್ತಿಯನ್ನು ವಶಪಡಿಸಿಕೊಳ್ಳೋದು ಅಂತಂದ್ರೇನೆ ತೋಳ್ಬಲ ಪ್ರದರ್ಶಿಸಿಯೇ ಮಾಡಬೇಕು ಅಂತ. ಮಾವೋ ಅವರದೊಂದು ಜನಪ್ರಿಯ ಸ್ಲೋಗನ್ ಏನಂತಂದರೆ, power runs through the barrel of a gun ಅಂತ ಮಾವೋದು ಸ್ಟೇಟ್ಮೆಂಟ್ ಅದು.
ಅಲ್ಲ, ಮಾವೋ okay. ಹ್ಞೂ
ಅಧಿಕಾರ ಎಂಬುದು ಬಂದೂಕಿನ ನಳಿಗೆಯಿಂದ ಹೊರಡುತ್ತದೆ ಅಂತ ಹೇಳಿದರು.
ಸರಿ, ನಕ್ಸಲ್ ಚಳವಳಿ karnataka ದಲ್ಲಿ ಮೊದಲು ಇರಲಿಲ್ಲ, ಆಮೇಲೆ ಬೇರೆಯಿಂದ ಪ್ರಭಾವಿತರಾಗಿ ಇಲ್ಲಿಗೆ ಬಂತಾ ಅಥವಾ ಹೇಗೆ? ಈ ಚಳವಳಿ ಆರಂಭವಾದದ್ದು ಹೇಗೆ ಸರ್
karnataka ದಲ್ಲಿ
karnataka ದಲ್ಲಿ?
karnataka ದಲ್ಲಿ ನಕ್ಸಲ್ ಚಳವಳಿ ಅಂತೇಳಿ ಅಂದರೆ ನೇರವಾದ ಚಟುವಟಿಕೆ. ಈಗ ನೋಡಿ, ಯಾವುದೇ ಚಳವಳಿನಲ್ಲಿ ಎರಡು ಮೂರು ರೀತಿಯಲ್ಲಿ ಇರುತ್ತೆ. ಯಾವುದೋ ಒಂದು ಹೋರಾಟ ಅಥವಾ ಆಶಯಗಳ ಬಗ್ಗೆ ಕೇಳಿ ತಿಳಿಯುವುದು, ಓದಿ ತಿಳಿಯುವುದು, ಮಾಡಿ ನೋಡುವುದು, ಈ ಥರದ ಬೇರೆ ಬೇರೆ ಸ್ತರದಲ್ಲಿ ಹರಡ್ಕೊಂಡಿರುತ್ತೆ ಅದು. ಹಂಗೆ ನೋಡೋಕ್ಕೋದ್ರೆ ಒಂದು ನಿರ್ದಿಷ್ಟವಾಗಿ ಕೆಲವು ವ್ಯಕ್ತಿಗಳು ತೊಡಗಿಸ್ಕೊಂಡು ಶುರು ಮಾಡಿದ ಚಳವಳಿ ಅಂತಂದರೆ ಎಂಬತ್ತರ ದಶಕ, ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತೆಂಟರ ಸುಮಾರಿನಲ್ಲಿ ಬೆಂಗಳೂರು ನಗರದಲ್ಲಿ ಲಕ್ಷ್ಮಣ ನಗರ ಅಂತೇಳಿ ಒಂದು ಬಡಾವಣೆ ಇದೆ. ಅಲ್ಲಿ ಬಂದವರು, ಅಂದರೆ ಅಲ್ಲಿಂದ ಬಂದಂಥ ಕೆಲವು ಯುವಕರು ಈ ಚಳವಳಿಯ ರೂಪುರೇಷೆಗಳನ್ನ ನಿರ್ಧರಿಸಿ ಆರಂಭಿಸಿದರು ಅಂತ ಒಂದು ವಾಡಿಕೆ ಇದೆ. ನೀವು
ಅಂದರೆ ನಕ್ಸಲ್ ಶುರುವಾದದ್ದು ಬೆಂಗಳೂರಿನಿಂದಲೇ, ಯಾವುದೋ ಕಾಡಲ್ಲೆಲ್ಲ.
ಹೌದೌದು ಹೌದು ಇಲ್ಲ ಇಲ್ಲ.
ಓಕೆ.
ಆದರೆ ನಕ್ಸಲೈಟ್ ಚಳವಳಿ ಅಂತಂದರೆ ಅರ್ಥ ಏನಂದರೆ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪಶ್ಚಿಮ ಬಂಗಾಳ ರಾಜ್ಯದ ಡಾರ್ಜಿಲಿಂಗ್ ಜಿಲ್ಲೆಯಲ್ಲಿ ನಕ್ಸಲ್ಬರಿ ಅಂತ ಒಂದು ಹಳ್ಳಿ ಅದು, ಒಂದು ಗ್ರಾಮದ ಹೆಸರದು.
ಹೆಸರು ನಕ್ಸಲ್ ಬರಿ.
ನಕ್ಸಲ್ಬರಿ ಅಂತ ಗ್ರಾಮದಲ್ಲಿ ಶುರುವಾದ ಬಂಡಾಯವನ್ನೇ ನಕ್ಸಲೈಟ್ ಹೋರಾಟ ಅನ್ನಲಾಗುತ್ತಿತ್ತು. ಅದಾದ ನಂತರ ಯಾರು ಆ ಸ್ವರೂಪದ ಹೋರಾಟವನ್ನು ಮಾಡ್ತಾರೆ, ಆ ಸಿದ್ಧಾಂತವನ್ನು ಅಂತ ಅವ್ರನ್ನ ನಕ್ಸಲ್ ಅವನ್ನ ನಕ್ಸಲೈಟ್, ಆ ವ್ಯಕ್ತಿಗಳನ್ನು ನಕ್ಸಲೈಟ್ ಅನ್ನೋದು, ನಕ್ಸಲ್ ಅನ್ನುವುದು ಒಂದು ವಾಡಿಕೆಯಾಗಿ ಮುಂದುವರ್ಕೊಂಡ್ಬಂದಿದೆ.
ಹೌದು ಹೌದು,
ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಚಾರು ಮಜುಮ್ದಾರ್ ಅಂಥೇಳಿ ಸಿ ಪಿ I M ಪಕ್ಷದ ನಾಯಕ ಅವರು, ಡಾರ್ಜಿಲಿಂಗ್ ಜಿಲ್ಲಾ ಕಾರ್ಯದರ್ಶಿ ಆಗಿದ್ದರು ಅವರು. ಅಂದರೆ ಕಮ್ಯುನಿಸ್ಟ್ ಪಕ್ಷಗಳಲ್ಲಿ ಕಾರ್ಯದರ್ಶಿ ಸ್ಥಾನ ಅಂದರೆ ಅದು ಭಾಳ ಮಹತ್ವದದು.
ದೊಡ್ಡ ಸ್ಥಾನ. ಹೌದು
ನಮಗೆ ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಮಂತ್ರಿ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಹೇಗೋ ಕಮ್ಯುನಿಸ್ಟ್ ಪಕ್ಷಗಳಲ್ಲಿ ಅಧ್ಯಕ್ಷ ಅಂತಿರೋದಿಲ್ಲ.
ಹೌದು,
ಅವರು ಕಾರ್ಯದರ್ಶಿ ಅಂದರೆ ಅವರು ಸುಪ್ರೀಂ, ಅವರು ಉನ್ನತ ಸ್ಥಾನ ಅದು.
ಅವರೇ ಆಗಿದ್ರು. ಹೌದು,
ಅವರು ಜಿಲ್ಲಾ ಮಟ್ಟದಲ್ಲಿ ಕಾರ್ಯದರ್ಶಿ ಆಗಿದ್ದರು ಅವರು. ಅಲ್ಲಿ ಡಾರ್ಜಿಲಿಂಗ್ ಜಿಲ್ಲೆ ನಕ್ಸಲ್ಬರಿಯಲ್ಲಿ ಒಂದೇನು ಬಂಡಾಯ ಶುರುವಾಯಿತು, ಅದನ್ನು ವಿಶ್ವದ ಕಮ್ಯುನಿಸ್ಟ್ ಚಳವಳಿಯಲ್ಲಿ ಸ್ಪ್ರಿಂಗ್ ಥಂಡರ್ ಅಂತೇಳಿ ಹೇಳ್ತಾರೆ ಅದನ್ನು, ಒಂದು ಹೊಸ ವಸಂತ ಮೇಘ ಗರ್ಜನೆ ಅದು ಅಂತೇಳಿ. karnataka ದಲ್ಲಿ ಯಾವಾಗ ಶುರು ಆಯಿತು ಅಂತ ನೀವು ಹೊರಟರೆ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಯಾವಾಗ ನಕ್ಸಲ್ಬರಿ ಹೋರಾಟ ಸ್ಫೋಟ ಆಯಿತು, ಆವಾಗ ಚಾರು ಮಜುಂದಾರ್ ಅವರು ಮೈಸೂರಿಗೂ ಬಂದಿದ್ದರು.
ಓ
ಅವರು ಭೂಗತ ಕಾರ್ಯಕರ್ತ, ಅವಾಗ ಭೂಗತ ಹೋರಾಟಗಾರ ಅವರು.
ಹ್ಞೂ ಹ್ಞೂ
ಸ್ವಲ್ಪ ಅವರು ಅಸ್ಥಮ್ಯಾಟಿಕ್ ಈ ಥರದ್ದೆಲ್ಲ ಹೆಲ್ತ್ ಇಶ್ಯೂಸ್ ಎಲ್ಲ ಇರೋದು. ಒಂದು ಪುಟ್ಟದೊಂದು ಗ್ಯಾಸ್ ಸಿಲಿಂಡರ್ನ ಅವರು, ನಾವು ಬ್ಯಾಗ್ ಬೆನ್ನಿಗೆ ಹಾಕ್ಕೊಂಡು ಶಾಲಾ ಮಕ್ಕಳು ಕಾಲೇಜ್ ಮಕ್ಕಳು ಓಡಾಡ್ತಾರಲ್ಲ ಯುವಕರು, ಹಾಗೆ ಪುಟ್ಟದೊಂದು ಆಕ್ಸಿಜನ್ ಸಿಲಿಂಡರ್ನ ಬೆನ್ನಿಗೆ ಕಟ್ಕೊಂಡು ಓಡಾಡ್ತಿದ್ರು.
ಹ್ಞೂ ಹ್ಞೂ
ಅವರು ಮೈಸೂರಿಗೆ ಬಂದು ಹೋಗಿರೋದು ಖಚಿತ. ಅವರು ಭೂಗತ ಹೋರಾಟಗಾರ, ಅವರು ಭೂಗತ ಕ್ರಾಂತಿಕಾರಿ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ನಕ್ಸಲೈಟ್ ಚಳವಳಿ ಯಾವಾಗ ಶುರು ಆಯಿತು karnataka ದಲ್ಲಿ ಅಂದರೆ ಏನು ಹೇಳ್ತೀರಾ? ಇದಕ್ಕೂ ಹಿಂದೆ
ಅಲ್ಲ, ಈ ಸಿ ಪಿ ಎಂ ಮಾವೋವಾದಿ ಅಂತೇನು ಪಕ್ಷದ ಅದು ಸಂಘಟನೆ ಭಾಗವಾಗಿತ್ತಾ ಅಥವಾ ಪಕ್ಷದವರೇ ಅದನ್ನ ಒಪ್ಕೊಳ್ಳೋ, ಕೆಲವು ಟೈಮ್ ಒಪ್ಕೊಳ್ಳಲ್ಲ ಅದನ್ನ, ಈ ಹಿಂಸಾತ್ಮಕ ಚಟುವಟಿಕೆ ಸಿ ಪಿ ಎಂ?
ಹ್ಞೂ ಯಾವ ಯಾವ ಪಕ್ಷದವರು ನೋಡಿ, ಅದರಲ್ಲಿ ಏನಾಯಿತು, ಈಗ ಸಾಮಾನ್ಯವಾಗಿ ಇವೆಲ್ಲವನ್ನು ಒಟ್ಟಾಗಿ ಎಡಪಂಥೀಯರು ಅಂತ ಹೇಳ್ತಾರೆ ಅಥವಾ ಕಮ್ಯುನಿಸ್ಟರು ಅಂತ ಹೇಳ್ತಾರೆ.
ಹೌದು
ಇವರಲ್ಲಿ ಅಗಾಧವಾದ ಸೈದ್ಧಾಂತಿಕ ಭಿನ್ನ ನೆಲೆಗಳು, ಭಿನ್ನ ಸ್ತರಗಳಿವೆ.
ಹೌದು
ಕಮ್ಯುನಿಸ್ಟ್ ಚಿಂತನೆಗಳು ನಿಮಗೆ ಕಾರ್ಲ್ ಮಾರ್ಕ್ಸ್ ಅವರು ಕಾರ್ಮಿಕ ವರ್ಗದ ರಾಜ್ಯ ಅಂಥೇಳಿ, ಒಂದು ಪ್ರಾಲೆಟೇರಿಯನ್ ಸ್ಟೇಟ್ ಅಂಥೇಳಿ ಅವರೊಂದು ಸೈದ್ಧಾಂತೀಕರಿಸಿದ್ರು ಅದನ್ನು. ಇಂಡಕ್ಟ್ ಡಾಕ್ಟರ್ನ ಇದು ಮಾಡಿದವರು, ಸೈದ್ಧಾಂತಿಕ ಸ್ವರೂಪ ಕೊಟ್ಟರು ಅದಕ್ಕೆ.
ಹೌದು ಹೌದು
ಓಕೆ, ಅದೊಂದು ಡಾಕ್ಟ್ರೈನ್, ಅದು ಫಿಲಾಸಫಿ ತತ್ವ, ಅದು ರಾಜಕೀಯ ತತ್ವ ಅದು.
ಅಂದರೆ ಕಾರ್ಮಿಕರೇ ಸುಪ್ ಸುಪ್ರೀಂ ಅದರಲ್ಲಿ
ಅದು ಕಾರ್ಮಿಕ ವರ್ಗವೇ, ದುಡಿಯುವ ವರ್ಗವೇ ರಾಜ್ಯಾಧಿಕಾರವನ್ನು ವಶಪಡಿಸಿಕೊಳ್ಳುವುದು, ಅದನ್ನು ನಿರ್ವಹಿಸುವುದು ಅಂತೇಳಿ.
ನಿರ್ವಹಿಸೋದು. ಓಕೆ
ಅವರ ಪ್ರಕಾರ ಏನಂದರೆ, ಸಮಾಜದ ರಚನೆ ಏನಿದೆ, ಒಂದು ಅಧೀಮ ಸ್ಥಿತಿಯಿಂದ, ಆಹಾರ ಸಂಗ್ರಹಣೆಯ ಸ್ಥಿತಿಯಿಂದ, ಒಂದು ಕೃಷಿ ಸಂ ಬೇಟೆಯಾಡುವಂಥದ್ದು, ಕೃಷಿ ಸಮುದಾಯವಾಗಿ ನೆಲೆಯಾಗು ಊರುವಂಥದ್ದು, ಅದಾದಮೇಲೆ ಒಂದು ಊಳಿಗಮಾನ್ಯ ವ್ಯವಸ್ಥೆ ಎವಾಲ್ವ್ ಆಗುತ್ತೆ. ಅದರಿಂದ ಅದರ ನಡುವೆ ಕುಶಲಕರ್ಮಿಗಳು ಜಾಗೃತರಾಗಿ ಊಳಿಗಮಾನ್ಯ ವ್ಯವಸ್ಥೆಯಿಂದ ಅವ್ರ ಮೇಲೆ ಆಗ್ತಿರೋ ಶೋಷಣೆಯ ವಿರುದ್ಧ ಬಂಡಾಯ ಇದ್ದು, ಅದೊಂದು ಬಂಡವಾಳಶಾಹಿಯಾಗಿ, ಅಂದರೆ ಕುಶಲಕರ್ಮಿಗಳ ನಾಯಕತ್ವದಲ್ಲಿ ಅವರು ದುಡಿಮೆಗಾರರಿಂದ ಹೆಚ್ಚಿನ ಲಾಭವನ್ನು ಪಡೆದು ಒಂದು ಹೊಸ ವ್ಯವಸ್ಥೆಯನ್ನು ನಿರ್ಮಿಸ್ತಾರೆ. ಆ ಪ್ರಕ್ರಿಯೆಯಲ್ಲಿ ಊಳಿಗಮಾನ್ಯತೆ ನಾಶ ಆಗುತ್ತೆ, ಅದೊಂದು ಬಂಡವಾಳಶಾಹಿ ವ್ಯವಸ್ಥೆ ಉದ್ಭವ ಆಗುತ್ತೆ. ಈ ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಬಂಡವಾಳಿಗರು ಕಾರ್ಮಿಕರನ್ನು ಶೋಷಣೆ ಮಾಡ್ತಾ ಉತ್ಪಾದನಾ ವ್ಯವಸ್ಥೆಯನ್ನು ಹಿಡಿತದಲ್ಲಿ ಇಟ್ಕೊಂಡವರು ಸಲಕರಣೆಗಳನ್ನ ಕಾರ್ಮಿಕರನ್ನು ಶೋಷಣೆ ಮಾಡ್ತಾ ಪ್ರಭುತ್ವವನ್ನು ಅವರೇ ನಿಯಂತ್ರಿಸ್ತಾ ಇರ್ತಾರೆ.
ಹೌದು
ಇದರ ಮುಂದಿನ ಹಂತದಲ್ಲಿ ಕಾರ್ಮಿಕ ವರ್ಗ ಜಾಗೃತಿಯಾಗಿ ಎಲ್ಲ ಶೋಷಕ ಶಕ್ತಿಗಳನ್ನು ದಮನಿಸಿ ಅವರು ಪ್ರಭುತ್ವ ಬರುತ್ತೆ. ಇದು ಪ್ರಾಲೆಟೇರಿಯನ್ ರೆವಲ್ಯೂಷನ್. ಅದೇ ನಾನು ಆದಷ್ಟು ಸಿಂಪ್ಲಿಫೈ ಮಾಡಿ ಸರಳವಾಗಿ ಹೇಳ್ತಾ ಇರೋಂಥದ್ದು.
ಹೌದು ಹೌದು ಹೌದು
ಅದಕ್ಕೆ ಇನ್ನು ಬೇರೆ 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 ಥರದ ವಿವರಣೆಗಳು ಇರ್ತವೆ. ಇದು ಅವರು ಮಾರ್ಕ್ಸ್ ಅವರ ಒಂದು ಕಲ್ಪನೆ. ಇದಾದ ನಂತರ ಇದು ಪ್ರಥಮ ಬಾರಿಗೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾದಲ್ಲಿ ಕಮ್ಯುನಿಸ್ಟ್ ಕ್ರಾಂತಿ ಆಗುವುದರ ಮೂಲಕ ಸಾಕಾರಗೊಳ್ತು. ಏನು ಮಾರ್ಕ್ಸ್ವಾದಿ ಚಿಂತನೆಗಳು ಅಥವಾ ಕಾರ್ಮಿಕ ವರ್ಗದ ಪ್ರಭುತ್ವ ಅಂತ ಏನು ಹೇಳ್ತೀವಿ. ಹಾಗಾಗಿ ನಿಮಗೆ ಸೋವಿಯತ್ ರಷ್ಯಾವನ್ನು ನಾವು ಪಾಕಿಸ್ತಾನ ದೇಶ, ಇಂಡಿಯಾ ದೇಶ, ಇನ್ಯಾವುದೋ ಒಂಥರ ಸಾಧಾರಣವಾಗಿ ಹೇಳೋದಿಲ್ಲ ಅದನ್ನು. Union of Soviet Socialist Republic ಅದು. ಯು ಎಸ್ ಎಸ್ ಆರ್ ಅಂದರೆ ಸಮಾಜವಾದಿ ಗಣರಾಜ್ಯಗಳ ಒಕ್ಕೂಟ ಅದು.
ಓಕೆ ಓಕೆ ದೇಶ
ಅಂದರೆ ದೇಶದ ಹೆಸರಿನಲ್ಲೇ ಸಮಾಜವಾದ ಇದೆ,
ಸಮಾಜವಾದ. ಓಕೆ ಓಕೆ ಹೌದು
ಹೌದಲ್ಲ? ಹಾಗಾಗಿ ಅದು Union of Soviet Socialist Republic ಅದು. ಈ ಆಶಯ ಅಲ್ಲಿ ಸಾಕಾರಗೊಳ್ತದೆ. ಅವರು ಅದರ ನಾಯಕರಾಗಿದ್ದಂಥ ವ್ಲಾದಿಮಿರ್ ಲೆನಿನ್ ಇರ್ಬೋದು, ಸ್ಟಾಲಿನ್ ಅವರಿರ್ಬೋದು, ಟ್ರಾಟ್ಸ್ಕಿ ಇರ್ಬೋದು, ಇವರೆಲ್ಲ ರಷ್ಯಾದ ಕ್ರಾಂತಿಯ ಮುಂಚೂಣಿಯಲ್ಲಿ ನಿಂತು ಹೋರಾಡಿದವರು, ಅವರು ನಾಯಕತ್ವ ಕೊಟ್ಟವರು. ಇದು ಒಂದು ವಿಧಾನದ ಮಾರ್ಕ್ಸ್ವಾದ. ಅದೇ ಸಮಯದಲ್ಲಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾ ಕ್ರಾಂತಿ ಆದಾಗ ಭಾರತದಲ್ಲಿ ಬ್ರಿಟಿಷ್ ವಿರೋಧಿ ಹೋರಾಟ ನಡೀತಾ ಇತ್ತು. ಸ್ವಾತಂತ್ರ್ಯ ಚಳವಳಿ ಶುರು ಆಗ್ತಾ ಇತ್ತು. ಮಹಾತ್ಮ ಗಾಂಧಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದಿದ್ದರು. ಇಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತು ಅಂತ ಕಾಣುತ್ತೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾಗೆ ಇಲ್ಲಿ ಚಾಲನೆ ಸಿಕ್ತು. ಇಲ್ಲಿ ಆವಾಗ ಭಾಳ ಜನ ಹಿರಿಯ ನಾಯಕರು ಸರ್, ಶ್ರೀಪಾದ್ ಅಮೃತ್ ಡಾಂಗೆ, ಎಮ್ ಎನ್ ರಾಯ್ ಮತ್ತು ಜೋಶಿ, ಈ ಥರದವರೆಲ್ಲ ಬಾಂಬೆನಲ್ಲಿ ಕಾರ್ಮಿಕ ಸಂಘಗಳನ್ನು ಕಟ್ಟಿದ್ರು ಅವರು. ದೆಹಲಿ, ಬಾಂಬೆನಲ್ಲಿ, ಪಂಜಾಬ್ನಲ್ಲಿ, ಹೈದರಾಬಾದಲ್ಲಿ, ಕಲ್ಕತ್ತಾದಲ್ಲಿ ಭಾಳ ಮುಖ್ಯವಾಗಿ, ಮೆಡ್ರಾಸಲ್ಲಿ, ಇಲ್ಲೆಲ್ಲ ಎಡಪಂಥೀಯ ಚಿಂತನೆಗಳು ಇದ್ದಂಥವರು ಬ್ರಿಟಿಷರನ್ನ ಕೇವಲ ಸ್ವಾತಂತ್ರ್ಯ ಆಕಾಂಕ್ಷಿಗಳಾಗಿ ಅವರು ವಿರೋಧಿಸ್ತಿಲ್ಲ, ಅದೊಂದು ಸಾಮ್ರಾಜ್ಯಶಾಹಿ ವ್ಯವಸ್ಥೆ ಅಂತೇಳಿ ಅದರ ವಿರುದ್ಧ ಇವರು ದನಿ ಎತ್ತಿದರು.
ಹೌದು. ಹೌದು.
ಮಾರ್ಕ್ಸ್ವಾದಿ ಚಿಂತನೆಗಳಲ್ಲಿ ಕಾರ್ಮಿಕ ವರ್ಗದ ಪ್ರಭುತ್ವ ಬರುತ್ತೆ ಅಂತ ಹೇಳಿದ್ದು ಮಾರ್ಕ್ಸ್, ಎಂಗಲ್ಸ್ ಅವರು. ಅದು ಒಂದು ಹಂತದ ಚಿಂತನೆ ಅದು. ಲೆನಿನ್ ಅವರು ಏನು ಮಾಡಿದ್ರು, ಅದನ್ನು ಇಪ್ಪತ್ತನೇ ಶತಮಾನದ ವಿದ್ಯಮಾನಗಳನ್ನೆಲ್ಲ ಅವರು ಗಮನಿಸಿದ್ರು. ಆದ್ದರಿಂದ ಬಂಡವಾಳಶಾಹಿ ವ್ಯವಸ್ಥೆಯು ಒಂದು ಸಾಮ್ರಾಜ್ಯಶಾಹಿ ವ್ಯವಸ್ಥೆಯಾಗಿ ಬದ ರೂಪಾಂತರಗೊಂಡಿದೆ. ಮಾರ್ಕ್ಸ್ ಕಾಲದಲ್ಲಿ ಅವರು ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿದ್ದಿದ್ದು ಬಂಡವಾಳಶಾಹಿ ವ್ಯವಸ್ಥೆ. ಬಂಡವಾಳಶಾಹಿ ವ್ಯವಸ್ಥೆ ಅದರ ಸ್ಯಾಚುರೇಷನ್ ಪಾಯಿಂಟ್ ತಲುಪ್ತಾ ಇದ್ದಂಗೆ ಕಾರ್ಮಿಕ ವರ್ಗದ ಕ್ರಾಂತಿ ಆಗುತ್ತೆ, ಕಾರ್ಮಿಕರು ಜಾಗೃತರಾಗಿ ಪ್ರಭುತ್ವ ಶಕ್ತಿಯನ್ನು ವಶಪಡಿಸ್ಕೋತಾರೆ ಅಂತ ಮಾರ್ಕ್ಸ್ಗೆ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಆಗಿತ್ತು.
ಹೌದು.
ಆದರೆ ಲೆನಿನ್ ಅವರ ನಾಯಕತ್ವ ಬರುವಷ್ಟರಲ್ಲಿ ಅವ್ರು ಗಮನಿಸಿದ್ದೇನೆಂದರೆ ಬಂಡವಾಳಶಾಹಿ ತಂತಾನೇ ನಾಶ ಆಗೋದಿಲ್ಲ, ಅದು ಸಾಮ್ರಾಜ್ಯಶಾಹಿಯಾಗಿ ಬದಲಾಗಿದೆ. ಒಂದು ಬಂಡವಾಳಶಾಹಿ ತನ್ನ ದೇಶದ ಭೌಗೋಳಿಕ ಚೌಕಟ್ಟಿನ ಗಡಿಯ ಒಳಗಡೆ ಇದ್ದರೆ ಮಾರ್ಕ್ಸ್ ಅವರು ಕಲ್ಪನೆ ಮಾಡ್ಕೊಂಡಂಗೆ ಆಗ್ತಿತ್ತೇನೋ. ಬಟ್ ಬಂಡವಾಳಶಾಹಿ ವಸಾಹತುಶಾಹಿಯಾಗಿ ಬದಲಾಯಿತು.
ಗ್ಲೋಬಲೈಸ್ ಆಗಿದೆ. ಹೌದು.
ಜಗತ್ತಿನ ಮಾರುಕಟ್ಟೆಯನ್ನು ವಶಪಡಿಸ್ಕೊಂತು, ಭೌಗೋಳಿಕವಾಗಿ ಎಲ್ಲವನ್ನು ಅತಿಕ್ರಮಿಸಿದ್ರು ಅವರು. ಅವಾಗ ಲೆನಿನ್ ಹೇಳಿದರು, Imperialism is is the highest stage of capitalism ಅಂತ ಹೇಳಿದರು. ಮಾರ್ಕ್ಸು ಬಂಡವಾಳಶಾಹಿಯೇ ಉನ್ನತ ಸ್ಥಿತಿ, ಅದಾದಮೇಲೆ ಕಾರ್ಮಿಕ ವರ್ಗದ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಲ್ಲ, ಲೆನಿನ್ ಕಂಡುಕೊಂಡಿದ್ದು ಕ್ಯಾಪಿಟಲಿಸಮ್ ಮಾತ್ರ ಅಲ್ಲ, ಇಂಪೀರಿಯಲಿಸಮ್, ಸಾಮ್ರಾಜ್ಯವಾದವೇ ಬಂಡವಾಳವಾದದ ಉನ್ನತ ಸ್ಥಿತಿ ಅದು, ಅಲ್ಲಿಂದ ಆಚೆಗೆ ಅದು ವಿಕಾಸ ಆಗಲ್ಲ ಅಂತ. ಇದು ನೂರು ವರ್ಷ ಆಯ್ತು ಈ ಮಾತನ್ನು ಹೇಳಿ.
ಹೌದು.
ಇದು ಒಂದು ಚಿಂತನೆ.
ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೈನಾ ದೇಶದಲ್ಲಿ ಕ್ರಾಂತಿ ಆಯಿತು. ಅದೂ ಸಹಿತ ಚೀನಾ ಗ ಜನತಾ ಗಣರಾಜ್ಯ, ಅದು ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೀನಾ. ಅದು
ಹೌದು, Peepal ಇದೆ ಅದರಲ್ಲೂ ಕೂಡ
ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೀನಾ ಅಂತ ಚೈನಾ ಅಂತಂದರೆ ಜನತೆಗೋಸ್ಕರ ಇರುವಂಥ ಒಂದು ಗಣರಾಜ್ಯ ಅಂತ ಅರ್ಥ.
ಗಣರಾಜ್ಯ.
ಒಂದು ಸಮಾಜವಾದಿ ಅಂತ ಇರುತ್ತೆ, ಇಲ್ಲ ಪೀಪಲ್ಸ್ ಅಂತ ಇರುತ್ತೆ. ನೀವು ಎಡಪಂಥೀಯ ಚಿಂತನೆಗಳಿರುವಂಥ ದೇಶಗಳನ್ನು ನೀವು ನೋಡಿದರೆ ಇದನ್ನೇ ಕಾಣೋದು ನೀವು.
ಹೌದು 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 ಹೌದು.
ಮಾವೋರವರ ಚಿಂತನೆಗಳು ಸೂತ್ರೀಕರಣಗೊಂಡು ಚೈನಾ ಕ್ರಾಂತಿ ಸಂಭವಿಸಿದಾಗ ಅಲ್ಲಿ ಬಂಡವಾಳಶಾಹಿನೇ ಇರಲಿಲ್ಲ ಚೈನಾದಲ್ಲಿ. ಸಾಮ್ರಾಜ್ಯಶಾಹಿಗಳು, ವಸಾಹತುಶಾಹಿಗಳು ಚೈನಾವನ್ನು ಹಿಡ್ಕೊಂಡಿದ್ರು. ಇಂಗ್ಲೆಂಡಿನ ಹಿತಾಸಕ್ತಿ ಇತ್ತು, ಜಪಾನ್ನ ಅತಿಕ್ರಮಣ ಮಾಡಿದರು, ಅಮೆರಿಕಾದವರು ಚೀನಾವನ್ನು ನಿಯಂತ್ರಿಸೋದಕ್ಕೆ ಪ್ರಯತ್ನ ಪಡ್ತಾಯಿದ್ರು. ಆವಾಗ ಮಾವೋ ಹೇಳಿದರು, ಚೀನಾ ಕ್ರಾಂತಿ ಸಂಭವಿಸಬೇಕು ಅಂದರೆ ಮಾರ್ಕ್ಸ್ ಹೇಳಿದ ಬಂಡವಾಳಶಾಹಿ ವಿರುದ್ಧ ಕಾರ್ಮಿಕ ವರ್ಗ ಜಾಗೃತಿಯಾಗಿ ಕ್ರಾಂತಿ ಮಾಡೋದು ಅದು ಇಲ್ಲಿ ನಡೆಯೋದಿಲ್ಲ ಚೀನಾದಲ್ಲಿ. ಲೆನಿನ್ ಅವರು ಕಲ್ಪಿಸಿಕೊಂಡಂಗೆ ಸಾಮ್ರಾಜ್ಯಶಾಹಿಯಾಗಿ ಬದಲಾಗಿದೆ, ಅದು ಅದರಿಂದ ರೈತ ಕಾರ್ಮಿಕರು ವಿದ್ಯಾರ್ಥಿ ಯುವಜನರು ಒಂದಾಗಬೇಕು ಅನ್ನೋದು ಚೀನಾದಲ್ಲಿ ಬೇರೆ ಥರ ಸ್ಥಿತಿ ಇದೆ ಅಂತಂದ್ಬಿಟ್ಟು ಅವರು ಚೀನಾದ ನಾಗರಿಕರನ್ನೆಲ್ಲ ಒಗ್ಗೂಡಿಸಿ ಊಳಿಗ ಮಾನ್ಯತೆ ವಿರುದ್ಧ, ಫ್ಯೂಡಲ್ ಲಾರ್ಡ್ಸ್ ವಿರುದ್ಧ ರೆಡ್ ಆರ್ಮಿನ ಕಟ್ಟಿದ್ರು ಅವರು, ಕೆಂಪು ಸೈನ್ಯವನ್ನು ಕಟ್ಟಿದ್ರು ಅವರು.
ಓಹ್, ಕೆಂಪು ಸೇನೆ. ಹಾಂ, ಓಕೆ.
ಆಂತರಿಕವಾಗಿ ಬಂಡವಾಳಶಾಹಿಯನ್ನು, ಪಾಳೆಗಾರಿಕೆಯನ್ನು ನಿರ್ನಾಮ ಮಾಡೋದು, ಆ ಮೂಲಕ ಈ ಊಳಿಗ ಮಾನ್ಯತೆ ಅಡಿಯಲ್ಲಿ ನರಳುತ್ತಾ ಇರುವಂಥ ಕೂಲಿಗಾರರು, ಬಡ ಕೂಲಿಗಾರರು, ಸಣ್ಣ ರೈತರು, ಕುಶಲಕರ್ಮಿಗಳನ್ನ ವಿಮೋಚನೆಗೊಳಿಸುವಂಥದ್ದು. ಆವಾಗ ಅವ್ರ ಬಲ ಪಕ್ಷಕ್ಕೆ ಸಿಗುತ್ತೆ. ಎರಡನೇದು, ಬಾಹ್ಯ ಶತ್ರುಗಳಾಗಿರುವಂಥ ಫ್ರಾನ್ಸು, ಇಂಗ್ಲೆಂಡು ಮತ್ತು ಚೈನಾ ವಿರುದ್ಧ ಚೀನಾದ ಬಂಡವಾಳಿಗರನ್ನು ನಾವು ಜೊತೆಲಿ ಸೇರಿಸ್ಕೊಂಡು ಅವ್ರ ವಿರುದ್ಧ ಯುದ್ಧ ಮಾಡುವಂಥದ್ದು.
ಹ್ಞೂ ಹ್ಞೂ
ಸೊ ಇದನ್ನು ಅವರು ಈ ಸೂತ್ರವನ್ನು ಅಳವಡಿಸಿ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೈನಾ ಕ್ರಾಂತಿಯನ್ನು ಸಾಧಿಸಿದರು ಮಾವೋ ಅವರು. ಅದಾಗಿ ಮೂರು ದಶಕದಲ್ಲಿ ಇವತ್ತು ಚೈನಾ ದೇಶ number one economy in the world.
ಹೌದು.
ಅಂದರೆ ಮಾವೋ ಕಲ್ಪಿಸಿಕೊಂಡಂತಹ ಒಂದು ಬಿಡುಗಡೆಯ ಹಾದಿ ಇದೆಯಲ್ಲ, ಅದೇ ಮಾವೋವಾದ ಅಂತೇಳಿ ಆ ನಂತರ ಜನಪ್ರಿಯತೆ ಪಡೀತು. ಅಥವಾ ಎಡಪಂಥೀಯ ವಲಯದಲ್ಲಿ, ಕಮ್ಯುನಿಸ್ಟ್ ವಲಯದಲ್ಲಿ ಮಾರ್ಕ್ಸಿಸಮ್, ಲೆನಿನಿಸಮ್, ಮಾವೋಯಿಸಮ್ ಅಂಥೇಳಿ ಒಂದು ಇಸಮ್ ಆಗಿ ನಿಮಗೆ ನೋಡಿ ಸರ್, ಎಡಪಂಥೀಯ ಚಳವಳಿಗಳಲ್ಲಿ ಯಾವುದೇ ಒಂದು ಒಂದು ಡಾಕ್ಟ್ರಿನಾಗಿ ಎವಾಲ್ವ್ ಆಗಬೇಕು ಅಂತಂದರೆ ಅದು ಆಳವಾದ ಗ್ರಹಿಕೆ ಮತ್ತು ಅದಕ್ಕೆ ಅಕ್ಸೆಪ್ಟೆನ್ಸ್ ಬೇಕು.
ಮಾವೋಯಿಸ್ಟ್.
ಅಷ್ಟು ಸುಲಭವಾಗಿ ಬರೋದಿಲ್ಲ ಅದು. ಸೊ ಹಂಗಾಗಿ ಎಮ್ ಎಲ್ ಎಮ್ ಚಿಂತನೆಗಳು ಅಂತ ಹೇಳ್ತಾರೆ, ಮಾರ್ಕ್ಸಿಸ್ಟ್, ಲೆನಿನಿಸ್ಟ್, ಮಾವೋಯಿಸ್ಟ್ ಚಿಂತನೆಗಳು ಅಂತ ಒಂದು ಗುಚ್ಛ ಇದು.
ಹೌದು. ಹ್ಞೂ ಮಾವೋ.
ಸೊ ಈ ರೀತಿಯಾಗಿ ಒಂದು ಇದು ಜನಪ್ರಿಯ ಆಯಿತು ಅದು.
ಹೌದು ಹೌದು. ಬಟ್ ಮಾರ್ಕ್ಸ್ ಮತ್ತು ಲೆನಿನ್ ಹಿಂಸಾ ಹಿಂಸೆಯ ಮೂಲಕ ನಾವು ಇದು ಹಿಂಸೆಯ ಮೂಲಕ ಇರುವ ಸರ್ಕಾರನ ಉಳಿಸ್ಬೇಕು ಅಂತ ಹೇಳಿ ಬಯಸಲಿಲ್ಲ ಅನ್ಸುತ್ತೆ ಇರುವ ಸಾಮ್ರಾಜ್ಯ.
ಇಲ್ಲ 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 ಆ ಥರ ಅಲ್ಲ.
ಹಾಂ.
ಬಲಪ್ರಯೋಗದ ಮೂಲಕವೇ ಪ್ರಭುತ್ವ ಶಕ್ತಿಯನ್ನು ಪಡೀಬೇಕು ಅಂತೇಳಿ ಅವರು ಅದನ್ನು ನಂಬಿಸಿದ್ರು, ಅದನ್ನು ಆಚರಿಸಿದರು.
ಹ್ಞೂ ಹೌದು.
ಅದರಲ್ಲಿ ಹಿಂಜರಿಕೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಲೆನಿನ್ವಾದದಲ್ಲಾಗಲಿ ಮಾವೋವಾದದಲ್ಲಾಗಲಿ ಅವರು ಪ್ರಭುತ್ವ ಶಕ್ತಿಯನ್ನು ವಶಪಡಿಸಿಕೊಳ್ಳೋದು ಅಂತಂದ್ರೇನೆ ತೋಳ್ಬಲ ಪ್ರದರ್ಶಿಸಿಯೇ ಮಾಡಬೇಕು ಅಂತ.
ಹ್ಞೂ
ಮಾವೋವಾದದ ಒಂದು ಜನಪ್ರಿಯ ಸ್ಲೋಗನ್ ಏನಂತಂದರೆ power runs through the barrel of a gun ಅಂತ.
ಅಲ್ಲ, Mao okay. ಹ್ಞೂ
ಮಾವೋದ ಸ್ಟೇಟ್ಮೆಂಟ್ ಅದು. ಅಧಿಕಾರ ಎಂಬುದು ಬಂದೂಕಿನ ನಳಿಗೆಯಿಂದ ಹೊರಡುತ್ತದೆ ಅಂತ ಹೇಳಿದರು ಅವರು.
ಹ್ಞೂ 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 ಹ್ಞೂ
ಹಾಗಾಗಿ ಇವ್ರು ಏನು ಆರ್ಮಿ ಕಟ್ತಾರಲ್ಲ, ಇವ್ರು ಕಟ್ತಾ ಇದ್ದಿದ್ದು ಕ ಏನದು ಅಸಹಕಾರ ಚಳವಳಿ ಕಾರ್ಯಕರ್ತರ ಪಡೆಯಲ್ಲ, ಬಂದೂಕು ಹೊತ್ತ ಕೆಂಪು ಕ ಕೆಂಪು ಸೈನಿಕರ ಪಡೆ ಇದು.
ಕಡೆಯಲ್ಲ, ಅದು ಸಶಸ್ತ್ರ ಸರ್.
ರೆಡ್ ಆರ್ಮಿ ಅಂತಲೇ ಹೆಸರದು ಅವ್ರ ಕಾರ್ಯಕರ್ತರಿಗೆ, ಮಿಲಿಟರಿ ವಿಂಗ್ ರೆಡ್ ಆರ್ಮಿನೇ ಅದು.
ಹ್ಞೂ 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 Red army.
ಮತ್ತು ಅವರು ಗನ್ ಬ್ಯಾಟ್ಲಲ್ಲಿ, ಗನ್ ಫೈಟಲ್ಲೇ ಅಧಿಕಾರ ತಗೊಂಡಿದ್ದವರು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಮಾವೋವಾದ. ಭಾರತದಲ್ಲಿ ಬ್ರಿಟಿಷ್ ವಿರೋಧಿ ಹೋರಾಟದಲ್ಲಿ ಕಮ್ಯುನಿಸ್ಟರು ಶುರು ಮಾಡಿದ ಮೇಲೆ ಆಂತರಿಕವಾಗಿ ಇರುವಂಥ ಪಾಳೆಗಾರಿಕೆ ವಿರುದ್ಧ ಹೋರಾಡಬೇಕು ಅಂಥೇಳಿ ತೆಲಂಗಾಣದಲ್ಲಿ ಮತ್ತು ತೇಬಾಗದಲ್ಲಿ ಒಂದು ರೈತ ಬಂಡಾಯ ನಡೀತು. ಬ್ರಿಟಿಷ್ ಆಳ್ವಿಕೆ ಇದ್ದಾಗಲೇ ರೈತ ಬಂಡಾಯ ನಡೀತು. ಇಲ್ಲಿ ಭೂಮಾಲೀಕರ ಒಂದು ಶೋಷಣೆ ಇದೆಯಲ್ಲ, ಇದರ ವಿರುದ್ಧ ಬಹಳ ಜನ ಆಕ್ರೋಶಗೊಂಡಿದ್ದರು. ಕಮ್ಯುನಿಸ್ಟರು ಅದಕ್ಕೆ ನಾಯಕತ್ವ ಕೊಟ್ಟರು.
ಓ
ಸುಂದರಯ್ಯ ಅಂಥೇಳಿ, ಆಮೇಲೆ ಅದಾದ ನಂತರ ಕೊಂಡಪಲ್ಲಿ ಸೀತಾರಾಮ ಅವರೆಲ್ಲ ಬಂದು, ಸೀತಾರಾಮಯ್ಯ ಎಲ್ಲ ಇವರು ನಾಯಕತ್ವ ಕೊಟ್ಟು ಸಶಸ್ತ್ರ ಬಂಡಾಯ ಅದು.
ಹ್ಞೂ ಹ್ಞೂ
ಇಲ್ಲಿ ತೆಲಂಗಾಣದಲ್ಲಿ ಮತ್ತು ತೇಬಾಗಲ್ಲಿ, ಬಿಹಾರಲ್ಲಿ ಸಶಸ್ತ್ರ ಬಂಡಾಯ, ರೈತ ಕೂಲಿಯರು, ಬಡ ಜನರು ಬಂದೂಕೆತ್ಕೊಂಡೇ ಭೂಮಾಲೀಕರ ವಿರುದ್ಧ ಹೋರಾಟ ಮಾಡಿದರು. ಸೊ ಇದು ಒಂದು ಒಂದು ರೈತ ಬಂಡಾಯ, ಸಶಸ್ತ್ರ ಬಂಡಾಯ. ಇದು ಸಹಿತ ಮಾರ್ಕ್ಸ್ವಾದಿ ಚಿಂತನೆಗಳಿಂದ ಪ್ರಭಾವಿತರಾಗಿದ್ದಂತಹ ನಾಯಕರಿಂದ ನಡೆಸಲ್ಪಟ್ಟ ಬಂಡಾಯ ಇದು.
ಹೌದು.
ಇದಾದ ಮೇಲೆ ಅರವತ್ತೇಳರಲ್ಲಿ ನಾನಾಗಲೇ ಹೇಳ್ದಂಗೆ ಪಶ್ಚಿಮ ಬಂಗಾಳದ ನಕ್ಸಲ್ಬರಿ ಗ್ರಾಮದಲ್ಲಿ ಒಂದು ಬಂಡಾಯ ಸ್ಫೋಟ ಆಯಿತು. ಅದು ನಕ್ಸಲ್ಬರಿ, ನಕ್ಸಲೈಟ್ ಮೂಮೆಂಟ್ ಅಂತ ಆಯಿತು.
ಹ್ಞೂ ಓಕೆ.
ವ್ಯತ್ಯಾಸ ಏನು ಅಂದ್ರೆ ಇಷ್ಟೇ ಸರ್ ಸಾರಾಂಶದಲ್ಲಿ. ಚಾರು ಮಜುಂದಾರ್ ಕಂಡುಕೊಂಡಿದ್ದೇನು ಅಂತಂದರೆ, ಭಾರತದ ಕ್ರಾಂತಿಗೆ ಇರುವಂಥ ತೊಡಕುಗಳು ಯಾವುದು ಅಂತೇಳಿ ಚರ್ಚೆ. ಇಲ್ಲಿ ಕ್ರಾಂತಿ ಆಗಬೇಕು ಅಂದರೆ ನಾವು ಯಾರ ವಿರುದ್ಧ ಕೇಂದ್ರೀಕರಿಸಬೇಕು ಗಮನ, ಶಕ್ತಿಯನ್ನು, ಗಮನವನ್ನು ಅಂತ. ಈ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದವ್ರಿಗೇನು ವಿಶ್ವ ಮಹಾಯುದ್ಧ ನಡೀತಾ ಇದೆ. ಈ ಪಾರ್ಟಿ ರಚನೆ ಆದಾಗ, ಅಸ್ತಿತ್ವಕ್ಕೆ ಬಂದಾಗ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೇಳು ಒಂದನೇ ಮಶ ವಿಶ್ವ ಮಹಾಯುದ್ಧ, ಎರಡನೇ ವಿಶ್ವ ಮಹಾಯುದ್ಧ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ನಲವತ್ತ್ನಾಲ್ಕು.
ಹೌದು. ನಲ್ವತ್ನಾಲ್ಕು. ಹೌದು
ಕಮ್ಯುನಿಸ್ಟ್ ಪಾರ್ಟಿ ಹುಟ್ಟಿ ಬೆಳೆಯುವಂಥ ಸಂದರ್ಭದಲ್ಲಿ ವಿಶ್ವಯುದ್ಧ ಬಂತು.
ಹೌದು
ಅವಾಗ ಕಮ್ಯುನಿಸ್ಟ್ ಪಾರ್ಟಿಯವರು ಏನು ಮಾಡಿದರು, ಫ್ಯಾಸಿಸಮ್ ವಿರುದ್ಧದ ಹೋರಾಟವೇ ಪ್ರಥಮ ಆದ್ಯತೆ ಆಗಬೇಕು.
ಹೌದು.
ನಮ್ಮ ಸ್ವಾತಂತ್ರ್ಯ ಚಳವಳಿ ಬರಲ್ಲ, ಬ್ರಿಟಿಷರು ಜರ್ಮನಿಯ ಹಿಟ್ಲರ್ನ ಫ್ಯಾಸಿಸಮ್ ವಿರುದ್ಧ ಹೋರಾಡ್ತಿರೋದ್ರಿಂದ ನಾವಿಲ್ಲಿ ಬ್ರಿಟಿಷರಿಗೆ ಈ ತೊಂದರೆ ಕೊಡಬಾರ್ದು, ನಾವು ಅವ್ರನ್ನ ಬೆಂಬಲಿಸೋಣ ಅವ್ರನ್ನ.
ಬೆಂಬಲಿಸಬೇಕು.
ಕಾರಣ ಏನು ಅಂದರೆ, ಹಿಟ್ಲರ್ನ ಜರ್ಮನಿ ರಷ್ಯಾ ವಿರುದ್ಧನೂ ದಾಳಿ ಮಾಡ್ತಾ ಇತ್ತು ಅವಾಗ. ಹಾಗಾಗಿ ಇಲ್ಲಿರುವಂಥ ಕಮ್ಯುನಿಸ್ಟರು ವಿಶ್ವದ ಮೊದಲ ಸಮಾಜವಾದಿ ರಾಜ್ಯವನ್ನು ನಾವು ರಕ್ಷಿಸ್ಕೋಬೇಕು ನಾವು ಹಿಟ್ಲರ್ನಿಂದ ಅಂತೇಳಿ ಸ್ವಲ್ಪ ಅವ್ರಿಗೆ ಸಹಕಾರ ಕೊಡೋ ಥರದನ್ನು ಮಾಡಿದರು ಅವರು. ಅಂದರೆ ಇಂಪೀರಿಯಲಿಸಮ್ಮೇ ಮೊದಲ ಶತ್ರು, ಭಾರತದ ಆಂತರಿಕ ಸಮಸ್ಯೆ ಇದೆ, ಇದನ್ನು ಆಮೇಲೆ ನೋಡ್ಕೊಳ್ಳೋಣ ನಾವು, ಬ್ರಿಟಿಷರಿಂದ ಆನಂತರ ಸ್ವಾತಂತ್ರ್ಯ ಪಡಿಬೋದು ನಾವು ಅಂತ ಅವ್ರ ಯೋಚನೆ ಇತ್ತು.
ಹ್ಞೂ
ಇದಾಗ್ತಿರುವಾಗಲೇ ಸಿ ಪಿ ಐನ ಒಟ್ಟಾರೆ ಈ ರಾಜಿ ಸ್ವಭಾವ, ಅಂದ್ಕೊಂಡು ಕೆಲವರು, ನೀವು ತೀವ್ರಗತಿಯಲ್ಲಿ ಹೋರಾಟದಲ್ಲಿ ತೊಡಗ್ತಾ ಇಲ್ಲ, ನಿಮ್ಮಲ್ಲಿ ರಾಜ್ಯ ಮನೋಭಾವ ಇದೆ ಅಂತೇಳಿ ಸೈದ್ಧಾಂತಿಕ ಭಿನ್ನಾಭಿಪ್ರಾಯದಿಂದ ಒಂದು ಗುಂಪು ಹೊರಗಡೆ ಬಂದು ಸಿ ಪಿ ಐ ಎಮ್ ಅಂತ ಮಾಡಿಕೊಂಡ್ರು.
ಎಸ್.
ಅಂದರೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಮಾರ್ಕ್ಸ್ವಾದಿ ಅಂತ. ಅಂದರೆ ನಾವು ಮಾರ್ಕ್ಸ್ವಾದಿ ಚಿಂತನೆಗಳಿಂದ ಪ್ರೇರಿತರಾಗಿ ಮುನ್ನಡೆಸ್ತೀವಿ ನಾವು, ನಿಮಗೆ ಮಾರ್ಕ್ಸ್ ಅರ್ಥವಾಗಲಿಲ್ಲ, ನಿಮಗೆ ನಾವು ಅದನ್ನು ಅಳವಡಿಸ್ತೀವಿ ನಾವು ಅಂತ ಬಂದರೆ ಅವರು ಸಿ ಪಿ ಐ ಎಮ್ ಅಂತ ಆದರು.
ಹೌದು.
ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಚಾರು ಮಜುಂದಾರ್ ಏನು ಬಂಡಾಯ ಆಯಿತು, ಅವರೇನು ಹೇಳಿದರು, ನಮಗೆ ಸಾಮ್ರಾಜ್ಯಶಾಹಿಯೂ ಶತ್ರು, ಆಂತರಿಕವಾಗಿ ಫ್ಯೂಡಲಿಸಮೂ ಶತ್ರು, ಮತ್ತು ಇದನ್ನು ನಾವು ಸಶಸ್ತ್ರ ಹೋರಾಟದ ಮೂಲಕವೇ ಬದಲಾಯಿಸಬೇಕು ಈ ಸಮಾಜನವನ್ನು, ಸಂಸದೀಯ ಮಾರ್ಗದಲ್ಲಿ ಮಾಡಬಾರ್ದು, ಆಗೋದಿಲ್ಲ ಇದು. ಸಂಸದೀಯ ಪ್ರಜಾಸತ್ತೆ ಏನಿದೆ, ಪಾರ್ಲಿಮೆಂಟ್ರಿ ಡೆಮಾಕ್ರಸಿ ಏನಿದೆ, ಈ ಬಂಡವಾಳಶಾಹಿಗಳು ಊಳಿಗಮಾನ್ಯ ಪ್ರಭುಗಳೇ ನಿರ್ವಹಿಸ್ತಾ ಇರೋಂಥ ವ್ಯವಸ್ಥೆ ಇದು, ಅವ್ರದ್ದು ಅಖಾಡ ಇದು, ನಾವು ವಿರುದ್ಧ ಸಶಸ್ತ್ರ ಹೋರಾಟವನ್ನೇ ನಡೆಸಿ ಗೆಲ್ಲಬೇಕು ಅಂತ ಅಂದ್ಬಿಟ್ಟು ಅವರು ಘೋಷಿಸಿದ ಬಂಡಾಯವೇ ನಕ್ಸಲ್ ಬರಿ. ಅದು C P I M L, Communist Party of India Marxist Leninist. ಅಂದರೆ ಈ ಎರಡೂ ಸೂತ್ರಗಳನ್ನು ಅಳವಡಿಸಿಕೊಂಡು ನಾವು ಈ ಹೋರಾಟವನ್ನು ನಿರ್ವಹಿಸಬೇಕು ಅಂತ. ಇದು ಮುಂದೆ ಏನಾಯಿತು, ಬಿಹಾರದಲ್ಲಿ ಪಾರ್ಟಿ ಯೂನಿಟಿ ಅಂತ, ಜಾರ್ಖಂಡಲ್ಲಿ ಎಮ್ ಸಿ ಸಿ ಅಂತ, ಆಂಧ್ರ ಪ್ರದೇಶದಲ್ಲಿ ಪೀಪಲ್ಸ್ ವಾರ್ ಗ್ರೂಪ್ ಅಂತ, ಪಂಜಾಬಲ್ಲಿ ಇನ್ನೊಂದು, ತಮಿಳುನಾಡಲ್ಲಿ ಬೇರೆ ಬೇರೆ ಜನ ಪ್ರೇರೇಪಿತರಾಗಿ ಚಾರು ಮಜುಮ್ದಾರ್ ಅವರ ಜೊತೆಯಲ್ಲಿ ಗುರುತಿಸ್ಕೊಟ್ರು. ಕೆಲವರು ಇಂಡಿಪೆಂಡೆಂಟಾಗಿ ಇಲ್ಲ, ಯಾವುದೋ ಒಂದು ಪುಟ್ಟ ಪುಟ್ಟ ವಿಚಾರಗಳಿರ್ಬೋದು, ಮಹತ್ವದ ವಿಚಾರ ಇರ್ಬೋದು, ಅವರವರ ಬಣಗಳನ್ನೇ ರಚಿಸ್ಕೊಂಡ್ರು. ಇದೊಂದು ಮೂವತ್ತು ವರ್ಷ ನಡೀತು. ಭೂಗತ ಪಕ್ಷಗಳನ್ನೇ ನಿಮಗೆ ಎಮ್ ಎಲ್ ಅಂತಂತ ಬಂತು ಅಂತಂದರೆ ನೀವು ಅರ್ಥ ಮಾಡ್ಕೋಬೋದು, ಅವರು ಸಂಸದೀಯ ಚುನಾವಣಾ ವ್ಯವಸ್ಥೆಯಲ್ಲಿ ನಂಬಿಕೆ ಇರೋರಲ್ಲ, ಅವರು ಉಗ್ರ ತೀವ್ರಗಾಮಿ ಹೋರಾಟಗಳ ಮೂಲಕ ವ್ಯವಸ್ಥೆನ ಬದಲಾಯಿಸೋ ಜನ ಅಂತ ಅವ್ರ ನಂಬಿಕೆ ಅದು ಅಂತ.
ಬದಲಾಯಿಸಿ.
ನಿಮ್ಗೆ ಎಮ್ ಎಲ್ ಎಮ್ ಅಂತ ಇತ್ತು ಅಂತಂದರೆ ಅವರು ಎಕ್ಸ್ಟ್ರೀಮಿಸ್ಟ್ ಅಂತಲೇ ಚಿಂತನೆಗಳಲ್ಲಿ, ಆಚರಣೆಯಲ್ಲಿ ಅದು ಹಾಗೆ.
ಹೌದು. ಹ್ಞೂ. ತೀವ್ರಗಾಮಿ. ಓಕೆ. ಹ್ಞೂ.